ನಮಸ್ಕಾರ, ನಾನ್ ಶರ್ಮಿತಾ ಶೆಟ್ಟಿ. ಮಹಾರಾಷ್ಟ್ರದಲ್ಲಿ ಶಿವಸೇನೆಯ ಪುಂಡಾಟ ಮುಂದುವರೆದಿದೆ. ಕಲ್ಯಾಣ ಕರ್ನಾಟಕ ಸಾರಿಗೆ ಬಸ್ಗೆ ಮಸಿಯನ್ನ ಬಳಿದಿದ್ದಾರೆ ಪುಂಡರು. ಲಿಂಗಸಗೂರಿನಿಂದ ಪುಣೆಗೆ ತೆರಳಿದ್ದ ಬಸ್ಗೆ ಮಸಿಯನ್ನ ಬಳಿದಿದ್ದಾರೆ. ಈ ಮುಖಾಂತರ ಮತ್ತೆ ಮತ್ತೆ ಕಿರಿಕ್ ಮಾಡ್ತಾ ಇದ್ದಾರೆ, ಪುಂಡಾಟವನ್ನ ಮೆರೀತಾ ಇದ್ದಾರೆ. ಮಹಾರಾಷ್ಟ್ರದಲ್ಲಿ ಶಿವಸೇನೆಯ ಪುಂಡಾಟ ಮತ್ತೆ ಕಂಟಿನ್ಯೂ ಆಗಿದೆ. ಕಲ್ಯಾಣ ಕರ್ನಾಟಕ ಸಾರಿಗೆ ಬಸ್ಗೆ ಈ ಪುಂಡರು ಮಸಿಯನ್ನ ಬಳಿದಿದ್ದಾರೆ. ಲಿಂಗಸಗೂರಿನಿಂದ ಪುಣೆಗೆ ತೆರಳಿದ್ದ ಬಸ್ಗೆ ಈ ತರ ಮಸಿಯನ್ನ ಬಳಿದಿದ್ದಾರೆ. ಬಸ್ ಮೇಲೆ ಶಿವಸೇನೆಗೆ ಜೈ ಅಂತ ಕಾರ್ಯಕರ್ತರು ಬರೆದಿದ್ದಾರೆ. ಬಸ್ ಮೇಲೆ ಕನ್ನಡ ವಿರೋಧಿ ಘೋಷಣೆ ಬರೆದಿದ್ದಾರೆ ಪುಂಡರು. ಡಿಪೋಗೆ ವಾಪಸ್ ಬಂದ ಬಳಿಕ ಕ್ಲೀನ್ ಮಾಡಿದ್ದಾರೆ ಬಸ್ನ ಸಿಬ್ಬಂದಿ. ಕಪ್ಪು ಮಸಿ, ಆಕ್ಷೇಪಾರ್ಹ ಪದಗಳನ್ನ ಸಿಬ್ಬಂದಿ ಅಳಿಸಿದ್ದಾರೆ. ಇದನ್ನೆಲ್ಲ ನೋಡಿದ್ರೆ ಮತ್ತೊಂದಿಷ್ಟು ಪ್ರತಿಭಟನೆ ಅಥವಾ ಮತ್ತೊಂದಿಷ್ಟು ಕಿರಿಕ್ ಆಗೋದಕ್ಕೆ ಪ್ರಚೋದನೆ ಕೊಟ್ಟಂಗಾಗತ್ತೆ. ಹಾಗಾಗಿ ಸಿಬ್ಬಂದಿ ಅದನ್ನೆಲ್ಲ ಒರೆಸಾಕಿದ್ದಾರೆ. ನೋಡಿ, ಶಿವಸೇನಾ ಅಂತ ಬರ್ದಿದ್ದಾರೆ, ಮತ್ತೆ ಅವರ ಧ್ವಜವನ್ನು ಕೂಡ ಆ ಬಸ್ ಮೇಲೆ ಬರ್ದಿದ್ದಾರೆ.
Depot manager, Lingsugur depot. ನಮ್ಮ ಪುನಃ ಮಾರ್ಗ ಲಿಂಗಸೂರಿನಿಂದ ನಿನ್ನೆ ಶುಕ್ರವಾರ ಮಧ್ಯಾಹ್ನ ಎರಡು ಎರಡೂವರೆ ಎರಡೂವರೆಗೆ ಕಾರ್ಯಾಚರಣೆಯಾಗಿ ಪುನಃ ತಲುಪಿ ಶನಿವಾರ ಬೆಳಗ್ಗೆ ಪುನಃ ತ ತಲುಪಿದಂಥ ವಾಹನವು ಸ್ವಾರಗೇಟ್ ಏರಿಯಾದ ಒಂದು ಪಾರ್ಕಿಂಗ್ ಜಾಗದಲ್ಲಿ ನಮ್ಮ ವಾಹನವನ್ನು ಪಾರ್ಕಿಂಗ್ ಮಾಡಿ ನಮ್ಮ ಚಾಲನಾ ಸಿಬ್ಬಂದಿಗಳು ವಿಶ್ರಾಂತಿ ಪಡಿತಕ್ಕಂಥ ಒಂದು ಸಮಯದಲ್ಲಿ ಕೆಲವು ಮಹಾರಾಷ್ಟ್ರ ಸಂಘಟನೆಯ ಕೆಲವು ವ್ಯಕ್ತಿಗಳು ಬಂದು ಏಕಾಏಕಿಯಾಗಿ ನಮ್ಮ ವಾಹನದ ಚಾಲನಾ ಸಿಬ್ಬಂದಿಗಳು ಇಳಿದರೂ ಕೂಡ ಅವ ಒಂದು ನಮ್ಮ ವಾಹನದ ಮೇಲೆ ಕೆಲವು ಘೋಷವಾಕ್ಯಗಳನ್ನು ಬರೆದು ವಾಹನದ ಒಂದು ಅಂದವನ್ನು ಕೆಡಿಸಿರುತ್ತಾರೆ. ಇದರಿಂದಾಗಿ ನಮ್ಮ.
ಮೊದಲು ಕೊಲ್ಲಾಪುರದಲ್ಲಿ ಕನ್ನಡ ಬಾವುಟವನ್ನು ಸುಟ್ಟರು. ಆನಂತರದ ದಿನ Belagavi ನಲ್ಲಿ ಸಂಗೊಳ್ಳಿ ರಾಯಣ್ಣ ಪ್ರತಿಮೆಯನ್ನು ವಿರೂಪಗೊಳಿಸಿದರು. ಪೊಲೀಸ್ ಜೀಪ್ಗೆ ಬೆಂಕಿ ಹಚ್ಚಿದರು. ಅಲ್ಲಿ ಎಲ್ಲೋ ದಾರಿಯಲ್ಲಿ ನಿಲ್ಲಿಸಿರ್ತಕ್ಕಂಥ ಅನೇಕ ವಾಹನಗಳಿಗೆ ಕಲ್ಲುಗಳನ್ನು ಎಸೆದರು, ಹೋಟೆಲ್ ಕಲ್ಲು ಎಸೆದರು. ಅಂದರೆ ಈ ಗೂಂಡಾವರ್ತನೆ ಇದೆಯಲ್ಲ, ಇದು ಬಹಳ ಖಂಡನೀಯವಾದದ್ದು. ವಾಸ್ತವವಾಗಿ ಕರ್ನಾಟಕದ ಒಳಗಡೆ, ಕರ್ನಾಟಕದಲ್ಲಿ ನಿಜವಾಗಿ ಹೇಳೋದಾದರೆ ಅಲ್ಪಸಂಖ್ಯಾತರು ಯಾರಿದ್ದಾರೆ, ಭಾಷಾ ಅಲ್ಪಸಂಖ್ಯಾತರು ಅಂತಿದ್ದಾರೆ, ಅವರಿಗೆ ಯಾವತ್ತೂ ಕರ್ನಾಟಕದ ಜನ ತೊಂದರೆ ಕೊಟ್ಟಿಲ್ಲ ಇಲ್ಲಿವರೆಗೆ. ಆ ಥರದ ಸಂಘರ್ಷಗಳು ಬಂದಾಗ ಸಾಮರಸ್ಯದಿಂದಲೇ ಬದುಕಬೇಕು ಅನ್ನುವಂತಹ ಒಂದು ವಾತಾವರಣವನ್ನು ಕನ್ನಡದ ವಿವೇಕ ಮೊದಲಿಂದ ಸೃಷ್ಟಿಸ್ಕೊಂಡು ಬಂದಿದೆ.
ವಿಧಾನಸಭೆಯ ಅಧಿವೇಶನ ಶುರುವಾಗುವ ದಿವಸನೇ ಮರಾಠಿಗರು ಅಲ್ಲಿ ಮಹಾಮೇಳಾವ ಮಾಡುವಂಥ ಅಗತ್ಯ ಖಂಡಿತ ಇರಲಿಲ್ಲ ಅಲ್ಲಿ. ಸೊ ಈ ಎಲ್ಲ ಘಟನೆಗಳು ಏನನ್ನು ತೋರಿಸ್ತೀವಿ ಅಂತಂದರೆ Belagavi ಯನ್ನು ಉದ್ವಿಗ್ನಗೊಳಿಸಬೇಕು ಎನ್ನುವ ಹುನ್ನಾರವನ್ನು ತೋರಿಸ್ತಾ ಇರೋದನ್ನು ಕಾಣಿಸುತ್ತೆ. ಇದನ್ನು ನಾನು ತೀವ್ರವಾಗಿ ಖಂಡಿಸ್ತೇನೆ ಮತ್ತು ಇದರ ಬಗ್ಗೆ ಈಗಾಗಲೇ ಸರ್ಕಾರ ಅಥವಾ ಪೊಲೀಸರು ಕೆಲವರನ್ನ ಈಗಾಗಲೇ ಬಂಧನಕ್ಕೆ ಒಳಪಡಿಸಿ ನ್ಯಾಯಾಲಯದಲ್ಲಿ ಅವರನ್ನು ನಿಲ್ಲಿಸಿ ಅವರನ್ನು ಈಗಾಗಲೇ ಹದಿನಾಲ್ಕು ದಿವಸ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಿರೋದು ಉಂಟು. ಇದರ ಬಗೆಗೆ ತಕ್ಕ ಶಿಸ್ತು ಕ್ರಮವನ್ನು ಮುಂದೆ ತಗೋಬೇಕು ಒಂದು. ಎರಡನೇದು, ಈ ಉದ್ವಿಗ್ನ ವಾತಾವರಣವನ್ನು ನಿರ್ಮಾಣ ಮಾಡೋದ್ರ ಮುಖಾಂತರವಾಗಿ ಅಲ್ಲಿರುವ ಶಾಂತಿ ಮತ್ತು ಸೌಹಾರ್ದವನ್ನು ಕದಡುವಂತಹ ಪ್ರಯತ್ನಗಳು ಏನಿದೆ ಅದನ್ನು ನಿಲ್ಲಿಸೋದಕ್ಕಾಗಿ ಅಲ್ಲಿರ್ತಕ್ಕಂಥ ಗಣ್ಯರು, ಸರ್ಕಾರ ಮತ್ತು ಸಾಮಾಜಿಕ ಚಿಂತಕರು ಸೇರಿ ಒಂದು ಸೌಹಾರ್ದದ ವಾತಾವರಣವನ್ನು ನಿರ್ಮಾಣ ಮಾಡಬೇಕು. ಯಾವತ್ತು ಭಾಷಾವಾರು ಪ್ರಾಂತ್ಯಗಳಲ್ಲಿ ಶಾಂತಿ ಮತ್ತು ಸೌಹಾರ್ದ ಅನ್ನೋದು ಬಹಳ ಮುಖ್ಯ ಮತ್ತು ಅದೇ ಸಮೂಹ ಸಂವಿಧಾನಾತ್ಮಕವಾದದ್ದು.